ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಈಗ ಹೊರ ನಡೆದಿದ್ದಾನೆ ನಮ್ಮ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಹೌದು, ಹಾಗಾದರೆ ಮಿಡ್ ನೈಟ್ ಎಲಿಮಿನೇಷನಲ್ಲಿ ಪ್ರತಾಪ್ ಬಲಿಯಾಗಿ ಹೋದ್ನ. ಈ ವಾರ ಹೈಯೆಸ್ಟ್ ನಾಮಿನೇಷನ್ ವೋಟಿಂಗಲ್ಲೂ ಕೂಡ ಇರೋದೇ ಪ್ರತಾಪ್ ಅವ್ರದ್ದು. ಪ್ರತಾಪ್ ಬರೋಬ್ಬರಿ ನಾಲ್ಕು ವೋಟ್ ತೆಗೆದುಕೊಂಡು ಮೊದಲನೇ ಸ್ಪರ್ಧಿಯಾಗಿ ನಾಮಿನೇಟ್ ಆಗಿರುವಂಥ ವ್ಯಕ್ತಿ ಅಂತಲೇ ಹೇಳ್ಬೋದು. ಸದ್ಯ ಈ ಮೂಲಕ ಡ್ರೋನ್ ಪ್ರತಾಪ್ ಈಗ ಎಲಿಮಿನೇಷನ್ ಕೂಡ ಆಗಿದ್ದಾನೆ ಅಂತಲೇ ಕೂಡ ಹೇಳ್ಬೋದು ಈ ಮೂಲಕ. ಹೌದು ಸ್ನೇಹಿತರೆ, ಮಧ್ಯರಾತ್ರಿ ಎಲ್ಲರಿಗೂ ಕೂಡ ನಾಮಿನೇಟ್ ಆದವರಿಗೆಲ್ಲ ಗಾರ್ಡನ್ ಏರಿಯಾಗೆ ಬರೋಕ್ಕೆ ಕೇಳ್ತಾರೆ ಬಿಗ್ ಬಾಸ್. ಅಲ್ಲಿಗೆ ಬಂದ ನಂತರ ಒಂದು ಟಾಸ್ಕನ್ನು ಕೂಡ ಕೊಡಲಾಗ್ತದೆ. ಆ ಟಾಸ್ಕ್ನ ಆದ ನಂತರ ಪ್ರತಾಪ್ಗೆ ಕೊನೆಯದಾಗಿ ಉಳ್ಕೊತಾನೆ. ಪ್ರತಾಪ್, ನೀವು ಈ ಮೂಲಕ ಇಲ್ಲಿಯೇ ತನಕ ನಿಮ್ಮ ಜರ್ನಿ ತುಂಬಾ ಅದ್ಭುತವಾಗಿತ್ತು, ಹಾಗೆ ಈ ಜರ್ನಿಯನ್ನು ಇಲ್ಲಿಗೆ ಮುಕ್ತಾಯವಾಗ್ತದೆ, ನೀವಿನ್ನು ಹೊರ ನಡೆಯಬಹುದು ಅಂತಲೂ ಕೂಡ ಹೇಳ್ತಾರೆ. ಅದರಂತೆ ಡೋರ್ ಕೂಡ ಓಪನ್ ಆಗುತ್ತೆ. ಆದ ತಕ್ಷಣವೇ ಪ್ರತಾಪ್ಗೆ ತುಂಬಾ ಬೇಸರ ಆಗುತ್ತೆ. ಬಿಗ್ ಬಾಸ್ ಕಾಲ್ಗೆ ಕೂಡ ಬಿದ್ದು ಅಲ್ಲಿಂದ ನಮಸ್ಕಾರ ಕೂಡ ಮಾಡ್ತಾನೆ. ನಂಗೆ ಇಲ್ಲಿ ತನಕ ಅವಕಾಶ ಮಾಡಿಕೊಟ್ಟಂತ ನಿಮಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾನೆ. ಹಾಗೆ ಮನೆಯವರಿಗೆ ಮಾತಾಡ್ಸೋಂಥ ಪ್ರಯತ್ನ ಪಡ್ತಾನೆ. ಮನೆಯವರೆಲ್ಲ ಒಳಗಡೆ ಉಳ್ಕೊತಾರೆ, ಯಾಕೆಂದರೆ ಗ್ಲಾಸ್ ಡೋರ್ ಲಾಕ್ ಆಗಿರುತ್ತೆ. ಇನ್ನೂ ವಿಶೇಷ ಏನಪ್ಪ ಅಂತಂದರೆ ವಿನಯ್ ಕಣ್ಣಲ್ಲೂ ಕೂಡ ನೀರು ಬಂದ್ಬಿಡುತ್ತೆ. ಎಷ್ಟು ದಿನ ಪ್ರತಾಪ್ಗೆ ಹೇಟ್ ಮಾಡ್ತಿದ್ದಂಥ ವಿನಯ್ ಇಲ್ಲಿ ತನಕ ಕಷ್ಟಪಟ್ಟು ಆಡ್ಕೊಂಬಂದ, ಆದರೂ ಕೂಡ ಇವತ್ತು ಅವನು ಕೂಡ ಹೋಗ್ತಿದ್ದಾನೆ ಅಂದಾಗ ತುಂಬಾ ಬೇಸರ ಕೂಡ ವ್ಯಕ್ತಪಡಿಸ್ತಾನೆ ವಿನಯ್ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ಈ ಎಪಿಸೋಡ್ ಬಗ್ಗೆ?